ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಹೇಳ್ತಾ ಇವತ್ತಿನ ಈ ಒಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂತ ನಾಡಿನ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂತ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ನಮ್ಮ ಬಾಲಭವನದ ಅಧ್ಯಕ್ಷರು ಸಹೋದರರಾದಂತ ಬಿ ಆರ್ ನಾಯ್ಡು ಅವರೇ ಸಂಗಮೇಶ್ ಅವರೇ ನಮಗೆ ಉಪನ್ಯಾಸ ನೀಡಲಿಕ್ಕೆ ಬಂದಂಥ ಶ್ರೀಮತಿ ಇಂದುಮತಿ ರಾವ್ ಅವರೇ ಆಯೋಗದ ಆಯುಕ್ತರಾದಂಥ ಸೂರ್ಯವಂಶಿ ಅವರೇ ನಮ್ಮ ಇಲಾಖೆಯ ನಿರ್ದೇಶಕರಾದಂಥ ಸಿದ್ದೇಶ್ ಅವರೇ ಅದೇ ರೀತಿ ಈ ಒಂದು ಇಲಾಖೆಯ ನಿರ್ದೇಶಕರಾದಂಥ ರಾಘವೇಂದ್ರ ಅವರೇ ಇಲಾಖೆಯ ಎಲ್ಲ ಅಧಿಕಾರಿಗಳೇ ಇಲ್ಲಿ ಉಪಸ್ಥಿತ ಎಲ್ಲ ಪ್ರಶಸ್ತಿ ಪುರಸ್ಕೃತರೆ ಮಾಧ್ಯಮದ ಎಲ್ಲ ಸಹೋದರರೇ ಮತ್ತು ಬಂದಂತ ಎಲ್ಲ ಗಣ್ಯ ಇವತ್ತು ವಿಶ್ವ ವಿಕಲಚೇತನರ ದಿನಾಚರಣೆ ಸಂದರ್ಭದಲ್ಲಿ ಬಹಳಷ್ಟು ಸಂತೋಷದಿಂದ ಅಭಿಮಾನದಿಂದ ನಾನು ಇಲ್ಲಿ ಬಂದು ನೋಡಿದಾಗ ವಿಶೇಷವಾಗಿ ನಮ್ಮ ವಿಕಲಚೇತನರ ಉತ್ಸಾಹವನ್ನ ನೋಡಿದಾಗ ನಿಜವಾಗ್ಲೂ ಬಹಳಷ್ಟು ಹೆಮ್ಮೆ ಇವತ್ತು ಸುಮಾರು ಮಕ್ಕಳು ಬೆಳಗ್ಗೆಯಿಂದನೇ ರೆಡಿಯಾಗಿ ವಿಜೃಂಭಣೆಯಿಂದ ಒಂದು ಉತ್ಸವವನ್ನ ಒಂದು ಹಬ್ಬವನ್ನ ಆಚರಣೆ ಮಾಡುವ ರೀತಿಯಲ್ಲಿ ತಯಾರಾಗಿ ಬರೀ ಮಕ್ಕಳಷ್ಟೇ ಅಲ್ಲ ಅವರ ಪಾಲಕರು ಪೋಷಕರು ಟೀಚರ್ಗಳು ಸಂಘ ಸಂಸ್ಥೆಗಳು ಅತ್ಯಂತ ವಿಶ್ವಾಸದಿಂದ ಹೆಮ್ಮೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದನ್ನ ನೋಡಿದ್ರೆ ನಿಜವಾಗ್ಲೂ ತುಂಬಾ ಸಂತೋಷ ಆಗುತ್ತೆ ಬಂಧುಗಳ ವಿಶೇಷ ಚೇತನರು ಸಮಾಜದಲ್ಲಿ ನಮಗೆಲ್ಲರೂ ಅವರು ಆದರ್ಶ ಅಂತ ಹೇಳಲಿಕ್ಕೆ ಬಯಸ್ತೇನೆ ಯಾಕಂತಂದ್ರೆ ಆ ಭಗವಂತ ಬಹಳಷ್ಟು ಒಳ್ಳೆ ಆರೋಗ್ಯವನ್ನ ಒಳ್ಳೆಯ ಜೀವನವನ್ನ ಕೊಟ್ಟಂತ ಸಂದರ್ಭದಲ್ಲೂ ಅನೇಕ ಜನ ष्टे नम गुरी इष्टे विशेष का मूलभूत ವಿಶೇಷವಾಗಿ ಇಲ್ಲಿ ಬಂದಂತ ಏನು ಪಾಲಕ್ಕು ಆರೈಕೆದಾರರು ಅಂತ ಹೇಳ್ತೀವಿ